ಆಸ್ಪತ್ರೆಗೆ ಬಂದ ಕೆಲ ನಿಮಿಷಗಳಲ್ಲೇ ವ್ಯಕ್ತಿಯ ಬ್ರೈನ್ ಡೆಡ್ ಆಗಿದೆ. ಕಾರ್ಡಿಯಾಕ್ ಅರೆಸ್ಟ್ನಿಂದ ವ್ಯಕ್ತಿಯ ಮೆದುಳು ನಿಷ್ಕ್ರಿಯ ಆಗಿದೆ. ಇದು ಹೊಸಕೋಟೆಯ ಸಿಲಿಕಾನ್ ಸಿಟಿ ಆಸ್ಪತ್ರೆಗೆ ಬಂದಿದ್ದ ವ್ಯಕ್ತಿಗೆ ಆಗಿರುವಂತಹ ಆಘಾತ. ಆಸ್ಪತ್ರೆಗೆ ಬಂದು ಕೆಲ ಹೊತ್ತಲ್ಲೇ ವ್ಯಕ್ತಿಯ ಬ್ರೈನ್ ಡೆಡ್, ಕಾರ್ಡಿಯಾಕ್ ಅರೆಸ್ಟ್ನಿಂದ ವ್ಯಕ್ತಿಯ ಮೆದುಳು ನಿಷ್ಕ್ರಿಯ ಆಗಿದೆ. ಹೊಸಕೋಟೆಯ ಸಿಲಿಕಾನ್ ಸಿಟಿ ಆಸ್ಪತ್ರೆಗೆ ಬಂದಿದ್ರು ವ್ಯಕ್ತಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯ ಆಸ್ಪತ್ರೆಗೆ ಬಂದಂತಹ ವ್ಯಕ್ತಿಗೆ cardiac arrest ಆಗಿ ಮೆದುಳು ನಿಷ್ಕ್ರಿಯ ಆಯಿತು. ಬಂದೇನು ಗಂಟೆಗಟ್ಟಲೆ ಆಗಿಲ್ಲ, ಕೆಲವೇ ಕೆಲವು ನಿಮಿಷಗಳಲ್ಲಿ ಐವತ್ತೆರಡು ವರ್ಷದ ಕೋನಪ್ಪ ಬ್ರೈನ್ ಡೆಡ್ ಆದಂಥ ವ್ಯಕ್ತಿ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅವ್ರನ್ನ ಕರ್ಕೊಂಬರ್ತಾ ಇರುವಂಥದ್ದು ಅಲ್ಲಿ ಬರ್ತಾ ಇದ್ದಾರೆ ನೋಡಿ. ಬಂದೇನು ಸ್ವಲ್ಪ ಹೊತ್ತಾಗಿದ್ದಷ್ಟೇ ಅವರಿಗೆ ಅಲ್ಲೇ ಈಗ ನೋಡಿ, ಈಗ ಹೃದಯಾಘಾತದಿಂದ ಹೆಂಗೆ ಕುಸಿದು ಬೀಳ್ತಾರಲ್ಲ ಅದೇ ರೀತಿಯಲ್ಲಿ ಅವರು ಬ್ರೈನ್ ಡೆಡ್ ಆಗಿರುವಂಥದ್ದು ಇಲ್ಲಿ ಗಮನಿಸ್ತಾ ಇದ್ದೀರಾ. ಸಾಕಷ್ಟು ಇದೇ ರೀತಿಯಾದಂತಹ ಇನ್ಸಿಡೆಂಟ್ಗಳು ನಡೀತಾನೆ ಇದ್ದಾವೆ. ಒಂದಲ್ಲ ಒಂದು ರೀತಿಯಾದಂಥ ಕಾಯಿಲೆಯಿಂದ ಜನ ಈಗ ತುತ್ತಾಗ್ತಾ ಇದ್ದಾರೆ ನೋಡಿ. ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ ನೀವು. ಆಸ್ಪತ್ರೆಗೆ ಬಂದಿದ್ದಾರೆ, ಬಂದಿದ್ದೇ ಪಾಪ ಅವ್ರಿಗೇನೋ ಎದೆ ನೋವೋ ಬೇರೆ ಏನೋ ಕಾಯಿಲೆಯಿಂದ ಬಂದಿರ್ತಾರೆ. ಆದರೆ ಅವರಿಗೆ ಬ್ರೈನ್ ಡೆಡ್ ಆಗುತ್ತೆ ಅನ್ನೋಂಥ ಸುಳಿವು ಕೂಡ ಇರಲಿಲ್ಲ ಅನಿಸುತ್ತೆ ನೋಡಿ. ಎಂಥ ವಿಚಿತ್ರ, ಎಂಥ ಆ ವಿಧಿಯಾಟ ಹೆಂಗಿದೆ ಅಂದರೆ ನೋಡಿ, ಅಲ್ಲಿ ಏನೀಗ ನಾವು ತೋರಿಸ್ತಾ ಇದ್ದೀವಲ್ಲ, ಅವರೇ ಐವತ್ತೆರಡು ವರ್ಷದ ಕೋನಪ್ಪ. ಆಸ್ಪತ್ರೆ ಕೆಲ ಹೊತ್ತಲ್ಲೇ ಅವರಿಗೆ ಡೆಡ್ ಬ್ರೈನ್ ಆಗಿದೆ. ಎದೆ ನೋವು ಅಂತ ನಡೆದುಕೊಂಡು ಆಸ್ಪತ್ರೆಗೆ ವ್ಯಕ್ತಿ ಬಂದಿದ್ರು. ವೈದ್ಯರು ಚಿಕಿತ್ಸೆ ನೀಡುವ ಸಂದರ್ಭದಲ್ಲೇ ಕುಸಿದು ಬಿದ್ದರು ಕೋನಪ್ಪ. ಬಂದಿದ್ದು ಎದೆ ನೋವು ಅಂತ, ಆಗಿದ್ದು ಬ್ರೈನ್ ಡೆಡ್. ಹೆಚ್ಚಿನ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಅವರಿಗೆ ಎಲ್ಲ ರೀತಿಯಾದಂಥ ತಯಾರಿ ನಡೀತಾ ಇತ್ತು. ಈ ವೇಳೆ ಕಾರ್ಡಿಯಾಕ್ ಅರೆಸ್ಟ್ನಿಂದ ಅವರು ಕುಸಿದು ಬೀಳ್ತಾರೆ. ಬೆಳಗ್ಗೆಯಿಂದಲೂ ಲವಲವಿಕೆಯಿಂದನೇ ಕೋನಪ್ಪ ಇರ್ತ ಇದ್ರು. ಆಸ್ಪತ್ರೆಗೆ ಬಂದಾಗ ನೋಡಿ ಬ್ರೈನ್ ಡೆಡ್ ಆಗಿದೆ. ಆಮೇಲೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ, ಆದರೆ ಅವರಿಗೆ ಬ್ರೈನ್ ಡೆಡ್ ಆಗಿಬಿಡ್ತು. ಬೆಳಿಗ್ಗೆ ಎಲ್ಲ ಖುಷಿ ಖುಷಿಯಲ್ಲಿದ್ದರು. ಅಂದರೆ ಈ ಒಂದು ಎರಡು ನಿಮಿಷ ಮೂರು ನಿಮಿಷ ಮುಂಚೆ ಖುಷಿಯಲ್ಲಿದ್ದವರು ಕೂಡ ಸಾಕಷ್ಟು ಜನ ತಕ್ಷಣವೇ ಸಾವನ್ನಪ್ಪಿದಂಥ ಅನೇಕ ಘಟನೆಗಳಿದ್ದಾವೆ.
ಯಾಕಂದ್ರೆ ಈಗ ನಾವು ಪೇಷಂಟ್ಗೆ ಏನೋ ಒಂದು ಪೈನ್ ಬರ್ತದೆ, ಹಾಸ್ಪಿಟ್ಲಿಗೆ ಬರ್ತಾರೆ, ಇ ಸಿ ಜಿ ಬದಲಾವಣೆ ಕಾಣ್ತದೆ, ಸೊ ಅವಾಗ ಟ್ರೀಟ್ಮೆಂಟ್ ಕೊಡ್ಬೋದು, ಅದಾಗ್ಬೋದು. cardiac arrest ಅಂದ್ರೆ ಇವತ್ತು ಯೂತ್ಸ್ ಹೆಂಗೆ ಅಂದ್ರೆ ಅವ್ರಿಗೇನು ಕೋಮಾರ್ಬಿಡಿಟೀಸ್ ಇಲ್ಲ, ಇಲ್ಲ ಡಯಾಬಿಟಿಸ್ ಇಲ್ಲ, ಇಲ್ಲ ಒಳ್ಳೆ ಜಿಮ್ಗೆ ಹೋಗ್ತಿರ್ತಾರೆ, ಹೆಲ್ತಿ ಲೈಫ್ ಸ್ಟೈಲಲ್ಲಿ ಇರ್ತಾರೆ, ಎಲ್ಲೋ ಕೆಲಸ ಮಾಡ್ತಿರ್ತಾರೆ, ಇಲ್ಲ ಯಾವುದೋ ಪ್ರೋಗ್ರಾಮಲ್ಲಿ ಇರ್ತಾರೆ, ಸಡನ್ ಆಗಿ ಡೆತ್ ಆಗ್ತಿದ್ದಾರೆ. ಸೊ ಈ ಪ್ರಕರಣಗಳು ಜಾಸ್ತಿ ಆಗ್ತಿರೋದು. ಆಸ್ ಎ ನ್ಯೂರೋ ಸರ್ಜನ್ ಬರೀ cardiac arrest ಒಂದೇ ಅಲ್ಲ, ಸ್ಟ್ರೋಕ್ಸ್, ಸ್ಟ್ರೋಕು, ಕಾರ್ಡಿಯಾಕ್ ಅರೆಸ್ಟು ಇವೆರಡೂ ಆಗ್ತಿರ್ತಕ್ಕಂಥದ್ದು ರಕ್ತನಾಳಗಳು ಬ್ಲಾಕ್ ಆಗೋದ್ರಿಂದ. ಬ್ಲಾಕ್ ಆಗುವಂಥದ್ದು ಅಂದ್ರೆ ಏನು, ಈ ರಕ್ತ ಹೆಪ್ಪುಗಟ್ಟುವಂಥದ್ದು ಇದು ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ. ಈಗ ನಿನ್ನೆ ನಮಗೆ ಒಂದು ಪೇಷಂಟ್ ಬಂದರು, ಹೆಲ್ದಿ ಪೇಷಂಟು. ಸೊ ಅವರು ಆರಾಮಾಗಿ ಬರ್ತಾರೆ, ಸಿಂಪಲ್ ಚೆಸ್ಟ್ ಪೈನಿಂದ ಬರ್ತಾರೆ. ಇಲ್ಲಿ ಬರೋ ಹೊತ್ತಿಗೆ ಸೊ ನಾವಿನ್ನ ಇ ಸಿ ಜಿ ಮಾಡೋ ಹೊತ್ತಿಗೆನೆ ಪೇಷಂಟು ಅರೆಸ್ಟ್ ಆಗ್ತಾರೆ. ಸೊ ಈ ಅವಾಗ ಏನಾಗ್ತಿದೆ ಅಂದರೆ ಈ ಹೆಲ್ದಿ ಇಂಡಿವಿಜುವಲ್ಸಲ್ಲಿ, ಫಾರ್ ಎಕ್ಸಾಂಪಲ್ ಇವಾಗ ನನ್ನ ತಂದೆನೇ ತೊಗೊಂಡಿದ್ದೀನಿ. ಈಗ ನನ್ನ ತಂದೆಗೆ ನಲ್ವತ್ತ ಅರವತ್ತು ವರ್ಷ. ಸೊ ಅವ್ರಿಗೆ ಡಯಾಬಿಟಿಸ್ ಇಲ್ಲ, ಹೈಪರ್ ಟೆನ್ಷನ್ ಇಲ್ಲ, ಏನೂ ಇಲ್ಲ. ಸೊ ಅವ್ರಿಗೆ ಏನಾಗಿದೆ, ಸಿಂಪಲ್ ಆಗಿ ಒಂದು ಚೆಸ್ಟ್ ಪೈನ್ ಬಂದು ಹೋಗಿದೆ ಹದಿನೈದು ದಿನದಿಂದ. ಅವರು ನೆಗ್ಲೆಕ್ಟ್ ಮಾಡಿದ್ದಾರೆ, ಅವ್ರಿಗೇನು ಗೊತ್ತಾಗಿಲ್ಲ. ಆ್ಯಂಡ್ is healthy individual. ಅದಾದಮೇಲೆ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ, ಎಲ್ಲ ಇದ್ದಾರೆ. ಸೊ ನಾನಿಲ್ಲಿ ಜನರಲ್ ಚೆಕಪ್ಪಿಗೆ ಅಂತ ಕರ್ಸ್ಕೊಂಡಾಗ ಇ ಸಿ ಜಿ ಮಾಡಿದಾಗ ಇ ಸಿ ಜಿ ನಾರ್ಮಲ್ ಇದೆ, ಕಾರ್ಡಿಯಾಕ್ ಟ್ರಾಪೈ ಅಂತ ಮಾಡ್ತೀವಿ, ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಸ್, ಅದು ನಾರ್ಮಲ್ ಇದೆ. ಬಟ್ ನಾನು ಯಾವುದಕ್ಕೂ ಇರಲಿ ಅಂತ ನಾವು ಅಲ್ಲಿ ಚೆಕ್ ಆ್ಯಂಜಿಯೋಗ್ರಾಮ್ ಮಾಡಿಸಿದಾಗ ತೊಂಬತ್ತೊಂಬತ್ತು ಪರ್ಸೆಂಟ್ ಬ್ಲಾಕ್ ಇತ್ತು. ಓಕೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಬ್ಲಾಕ್ ಅಂದರೆ ಅಲ್ಲಿ ಅವ್ರು ಏನು ಕಾರ್ಡಿಯಾಕ್ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ಇಲ್ಲ, ಡೈರೆಕ್ಟ್ ಅರೆಸ್ಟ್ ಆಗ್ತಾರೆ. ಸೊ ಈಗ ಲೈಫ್ ಸ್ಟೈಲ್ ಚೇಂಜಸ್ ಆಗಿರ್ಬೋದು, ಇಲ್ಲ ಶುಗರ್ ಇರ್ಬೋದು, ಅಲ್ಲಿ ಅಥಿರೋಸ್ಕ್ಲಿರೋಸಿಸ್ ಅಂತೀವಿ. ಅಲ್ಲಿ ಏನಾಗ್ತದೆ, ರಕ್ತನಾಳಗಳು ಸಣ್ಣ ಆಗ್ತಾ ಬರ್ತದೆ. ಅದು ಬೇರೆ, ಅದು ಹಾರ್ಟ್. ಇಲ್ಲಿ ಯಾವುದು ಸಣ್ಣ ಆಗಿರೋದಿಲ್ಲ, ಯಾವುದೋ ಒಂದು ಸಣ್ಣ ಬ್ಲಾಕೇಜ್ ಆಗ್ತದೆ, ಅಲ್ಲಿ ಇಮಿಡಿಯೇಟ್ ಆಗಿ ಪೇಷಂಟ್ ನಿಂತಿರೋ ಜಾಗದಲ್ಲೇ ಅರೆಸ್ಟ್ ಆಗ್ತಾನೆ. ಹಾರ್ಟ್ ಅಟ್ಯಾಕ್ ಅಂದ್ರೆ ಈಗ ನಾವು ಪೇಷಂಟ್ಗೆ ಏನೋ ಒಂದು ಪೈನ್.